ಹಲೋ ಗೆಳೆಯರೇ, ತಮಗೆಲ್ಲರಿಗೂ ಸ್ವಾಗತ BMB ನಾಲೆಜ್ನಲ್ಲಿ. ವೀಕ್ಷಕರೇ, ಹಲವಾರು ನಟರನ್ನು ನೋಡಿದ್ದೇವೆ, ಹಲವಾರು ಸೆಲೆಬ್ರಿಟಿಗಳ ಶೋಪ್ಗಳನ್ನು ಕಂಡಿದ್ದೀವಿ. ಆದರೆ ಇಂತಹ ಬಹುಬೇಡಿಕೆ ಇರುವ ಒಬ್ಬ ವ್ಯಕ್ತಿ, ಸೆಲೆಬ್ರಿಟಿಗಳು ಕೂಡ ಇವನನ್ನು ಟಚ್ ಮಾಡಲು ಲಕ್ಷಾನುಗಟ್ಟಲೆ ಹಣ ಕೊಡುತ್ತಾರೆ ಎಂದು ಈ ಸುದ್ದಿ ಒಂದು ಬಹು ಜೋರಾಗಿ ನಡೆಯುತ್ತಿದೆ. ಏನಪ್ಪಾ ಇದು, ಯಾರು ಅಂತೀರಾ? ಇವನ ಹೆಸರು orry. Bollywood ಸ್ಟಾರ್ಗಳಷ್ಟೇ ಫೇಮಸ್ ಹಾಗೂ Bollywood ನಟ ನಟಿಯರು ಹಾಗೂ ಇತರ ಸೆಲೆಬ್ರಿಟಿಗಳು ಕೂಡ ಈತನ ಜೊತೆ ಫೋಟೋ ತೆಗೆದುಕೊಳ್ಳಲು ಮುಗಿದು ಬೀಳ್ತಾರೆ. ಹಾಗಾದರೆ ಈತ ಯಾರು, ಏನು ಮಾಡುತ್ತಾನೆ, ಇವನಿಗೆ ಇಷ್ಟು ಬೇಡಿಕೆ ಇರಲು ಕಾರಣ ಏನು ಅಂತ ಪೂರ್ತಿಯಾಗಿ ನೋಡೋಣ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವೀಕ್ಷಕರೇ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಹೇಳಿರುವ ಪ್ರಕಾರ ಎಲ್ಲರೂ ಬೆರಗಾಗುವಂತೆ ಮಾತನಾಡಿರುವ orry ಎಲ್ಲರನ್ನೂ ಹುಬ್ಬೇರಿಸುವಂತೆ ಮಾಡುತ್ತದೆ. ಆದರೆ ಇವರ ಅಸಲಿಯತ್ತು ಏನು ಎಂದು ನೋಡೋಣ. ವೀಕ್ಷಕರೇ, ಇಂಟ್ರೆಸ್ಟಿಂಗ್ ವಿಚಾರ ಏನೆಂದರೆ ಈತನ ಜೊತೆ ಫೋಟೋ ತೆಗೆದುಕೊಳ್ಳಲು ಮೊದಲು ಈತನಿಗೆ ಲಕ್ಷಾಂತರ ರೂಪಾಯಿ ನೀಡಬೇಕಂತೆ. ಕೆಲವು ಸ್ಟಾರ್ಗಳು ಹಣ ಪಾವತಿಸಿ ಈತನ ಜೊತೆ ಫೋಟೋ ಕ್ಲಿಕ್ಕಿಸಿಕೊಳ್ಳುತ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ಜನಪ್ರಿಯತೆ ಪಡೆದಿರುವ orry ಸೆಲೆಬ್ರಿಟಿಗಳ ಖಾಸಗಿ ಕಾರ್ಯಕ್ರಮಗಳಿಗೆ ಭಾಗಿಯಾದರೆ ಒಂದು ಇವೆಂಟ್ಗೆ ಲಕ್ಷಾಂತರ ರೂಪಾಯಿ ಗಳಿಸುತ್ತಾರೆ. Bollywood ನ ಅನೇಕ ಸ್ಟಾರ್ ಕಿಡ್ಗಳ ಜೊತೆಗೂ orryಯವರಿಗೆ ಸ್ನೇಹ ಇದ್ದು, ಹೀಗಾಗಿ Bollywood ನ ದೊಡ್ಡ ದೊಡ್ಡ ಸಮಾರಂಭಗಳಲ್ಲಿ orry ಕೂಡ ಕಾಣಿಸಿಕೊಳ್ಳುತ್ತಾರೆ. ಇಷ್ಟೆಲ್ಲ ಫೇಮಸ್ ಆಗಿರುವ ಈ ವ್ಯಕ್ತಿ ಗಂಟೆ ಗಂಟೆಗೂ ಲಕ್ಷಾಂತರ ರೂಪಾಯಿ ಗಳಿಸುವ orry ತಮ್ಮ ಗಳಿಕೆಯ ಬಗ್ಗೆ ಇತ್ತೀಚೆಗೆ ಮಾತನಾಡಿದ್ದಾರೆ. ಅವರು ಹೇಳಿದ ಒಂದೊಂದು ಮಾತುಗಳು ಕೂಡ ಸಾಮಾನ್ಯ ಜನರಿಗೆ ಅಚ್ಚರಿ ಮೂಡಿಸುವಂತಹ ಸುದ್ದಿಯಾಗಿದ್ದು, ಅವರು ಹೇಳಿರುವ ಪ್ರಕಾರ ಒಂದು ಫೋಟೋ ಕೇಳಿದರೆ 25 ಲಕ್ಷ ರೂಪಾಯಿ ಚಾರ್ಜ್ ಮಾಡುತ್ತೇನೆ. ನಾನಾಗಿ ಬಂದು ಫೋಟೋ ಕ್ಲಿಕ್ಕಿಸಿಕೊಂಡರೆ ಹಣ ಇಲ್ಲ. ಯಾರಾದರೂ ಬಂದು ಟಚ್ ಮಾಡುವಂತೆ ಕೇಳಿದರೆ 20 ಲಕ್ಷ ರೂಪಾಯಿ ಚಾರ್ಜ್ ಮಾಡುತ್ತೇನೆ ಎಂದು ಹೇಳುತ್ತಾರೆ. ಅಷ್ಟೇ ಅಲ್ಲದೆ ಎಲ್ಲರೂ ಫಾರ್ಮ್ಹೌಸ್ಗೆ ಕರೆಯುತ್ತಾರೆ, ಅಲ್ಲಿ ನನ್ನನ್ನು ಟಚ್ ಮಾಡುತ್ತಾರೆ, ದಿನಕ್ಕೆ 25 ಲಕ್ಷ ರೂಪಾಯಿ ಚಾರ್ಜ್ ಮಾಡುತ್ತೇನೆ ಎಂದು orry ಬಹಿರಂಗವಾಗಿ ಹೇಳಿದ್ದಾರೆ. orry ಸಂಪಾದನೆಯ ಮಾರ್ಗ ಕೇಳಿ ಎಲ್ಲರೂ ಶಾಕ್ ಆಗಿದ್ದಷ್ಟಲ್ಲದೆ ಇವರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ತಿಳ್ಕೋಬೇಕಂತ ಬಹಳಷ್ಟು ಜನರು ಕುತೂಹಲದಿಂದ ಕಾಯುತ್ತಿದ್ದರು. ಒಂದು ಟಚ್ಗೆ 25 ಲಕ್ಷ ರೂಪಾಯಿ ಗಳಿಸುತ್ತಾರಾ ಎಂದು ಅಚ್ಚರಿ ಕೂಡ ಗೊಂಡಿದ್ದರು. ಇಲ್ಲಿ ಕಷ್ಟಪಟ್ಟು ಕೆಲಸ ಮಾಡುವ ಬಗ್ಗೆ ಯಾರಿಗೆ ಆಲೋಚನೆ ಇರುತ್ತದೆ ಹೇಳಿ? ಎಲ್ಲರೂ ಕೂಡ ಓರಿಯ ಹಾಗೆ ವಿಚಾರ ಮಾಡಲು ಶುರು ಮಾಡುತ್ತಾರೆ. ಆದರೆ orry ಗಳಿಸುವ ವಿಧಾನ ಬೇರೆಯಾಗಿದ್ದು, ಅವರು ಹೇಳಿರುವ ಪ್ರಕಾರ ಅದರಲ್ಲಿ ಕೆಲವು ತಮಾಷೆಯ ಮಾತುಗಳು ಆಗಿದ್ದು, ಅವರು ಮಾಡುವ ಕೆಲಸ ಕಾರ್ಯ ಏನು ಹಾಗೂ ಸೆಲೆಬ್ರಿಟಿಗಳು ಇವರಿಗೆ ಅಷ್ಟೊಂದು ಏಕೆ ಹಣ ಕೊಡುತ್ತಾರೆ ಎಂದು ಕೊನೆಯದಾಗಿ ಗೊತ್ತಾಗುತ್ತದೆ. ಅಂದಹಾಗೆ ಇವರು ಇಷ್ಟೊಂದು ದುಡ್ಡು ಸೆಲೆಬ್ರಿಟಿಗಳಿಂದ ಪಡೆಯಲು ಕಾರಣ ಏನೆಂದರೆ, orry ಹೇಳುವ ಪ್ರಕಾರ ನನಗೆ ಟಿವಿಗಳಲ್ಲಿ ಸಿನಿಮಾಗಳಲ್ಲಿ ಕೆಲಸ ಮಾಡುವುದು ಬಹಳ ಬೇಸರವಾದ ವಿಷಯ.
ಅಂದಹಾಗೆ ನಾನು ಎಲ್ಲ ಸೆಲೆಬ್ರಿಟಿಗಳ ಪಾರ್ಟಿ ಹಾಗೂ ಇವೆಂಟ್ ಮತ್ತು ಫಂಕ್ಷನ್ ಮ್ಯಾನೇಜ್ಮೆಂಟ್ಗಳನ್ನು ಮಾಡುತ್ತೇನೆ. ನನ್ನದೊಂದು ದೊಡ್ಡ ಟೀಮ್ ಇದ್ದು, ಯಾವುದೇ ಇವೆಂಟ್ ಇದ್ದರೂ ಪಾರ್ಟಿ ಫಂಕ್ಷನ್ ಇವೆಂಟ್ಗಳು ಮ್ಯಾನೇಜ್ಮೆಂಟ್ ಮಾಡುವುದರ ಮೂಲಕ ಲಕ್ಷಾನುಗಟ್ಟಲೆ ದುಡ್ಡನ್ನು ಗಳಿಸುತ್ತೇನೆ ಎಂದು ಆನಂತರ ಬಹಿರಂಗವಾಗಿ ವಿವರಿಸಿದ್ದಾರೆ. ಆದರೆ ಇವರ ಇನ್ಸ್ಟಾಗ್ರಾಮ್ ಅಥವಾ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳನ್ನು ನೋಡಿದರೆ, ಇವರು ಕ್ಲಿಕ್ಕಿಸಿಕೊಂಡ ಫೋಟೋಗಳು ನೋಡುತ್ತಿದ್ದರೆ ಸ್ಟಾರ್ಗಳೇ ಇವರ ಜೊತೆ ಸೆಲ್ಫಿ ತೆಗೆದುಕೊಳ್ಳಲು ಮುಗಿದು ಬೀಳುತ್ತಾರೆ ಎನ್ನುವ ಹಾಗೆ ಇವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ಹೊಸ ಪೋಸ್ಟ್ಗಳು ಹಾಕುತ್ತಿರುತ್ತಾರೆ. ವೀಕ್ಷಕರೇ, ಇಂತಹ ವ್ಯಕ್ತಿ ತಮ್ಮ ಕೆಲಸಗಳನ್ನು ಕಾರ್ಯಗಳನ್ನು ನಿರ್ವಹಿಸುತ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಜನರಿಗೆ ಶಾಕ್ ಕೊಟ್ಟು ಜನಪ್ರಿಯವಾದ ವ್ಯಕ್ತಿ ಬಗ್ಗೆ ತಾವೇನು ಹೇಳುತ್ತೀರಾ ಅಂತ ಕಾಮೆಂಟ್ ಮಾಡಿ ಹೇಳಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಹೀಗೆ ಮತ್ತೆ ಸಿಗೋಣ ಮುಂದಿನ ವಿಶೇಷ ಮಾಹಿತಿಯೊಂದಿಗೆ. Thank you.